ನೋಡ್ಬೋದು ನೀವು, ನನ್ನ ಓಲಾ ಗಾಡಿಯ ಬೆಲ್ಟ್ ಕಟಾಗಿ ಹೋಗಿ ಬಿದ್ದೋಗಿದೆ ಈ ತರ ರೋಡಲ್ಲಿ. ಏನಾಗಿದೆ ಅಂತ ಗೊತ್ತಾಗ್ಲಿಲ್ಲ, ಆದ್ರೆ ಈ ತರ <laughs> ಬೆಲ್ಟ್ ಕಟ್ ಆಗಿದೆ. ನಾನು ಅನ್ಕೊಂಡಿಲ್ಲ ಈ ತರ ಕಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಆದ್ರೆ ಬೆಲ್ಟ್ ಕಟ್ ಆಗಿದೆ, ನೋಡ್ಬೋದು ನೀವು. ಏನಾಯ್ತು ಅಂತೇಳಿ ಸಡನ್ ಆಗಿ ಶಾಕ್ ಆದೆ ನಾನು. ಆ ಕಡೆ ಹಿಂದೆ ಹಿಂದ್ಗಡೆ ಪ್ಯಾಸೆಂಜರ್ ಕೂತಿದ್ರು, ಅಂದ್ರು ಏನೋ ಆಯ್ತು ನೋಡಿ ಗಾಡಿಗೆ ಅಂತೇಳಿ. ಬಟ್ ಬೆಲ್ಟ್ ಕಟ್ಟಾಗಿ ಬಿದ್ದಿದೆ, ಏನು ಮಾಡ್ಬೇಕಂತ ಗೊತ್ತಿಲ್ಲ, ದೊಡ್ಡ ಪ್ರಾಬ್ಲಮ್ ಆಗೋಯ್ತು. ನಾನು ಬೇರೆ ನನ್ನ ರೂಮಿಂದ ಸುಮಾರು ಹತ್ತು ಕಿಲೋಮೀಟ್ರ್ ದೂರ ಇದ್ದೀನಿ, ಹತ್ತು ಹನ್ನೆರಡು ಕಿಲೋಮೀಟ್ರ್ ದೂರ ಇದ್ದೀನಿ. ಸರಿ, ಇದೆ ಯಾವ ಏರಿಯಾ ಇದು?
ಇದು
ಅಲ್ಲಿ ನೀವು ಇದ್ದಿದ್ದು ಅವಲಹಳ್ಳಿಯಾ?
ಅವಲಹಳ್ಳಿ. ಹಾಂ, ಟಿಪ್ಪು ಸರ್ಕಲ್.
ಹಾಂ ಹಾಂ, ಟಿಪ್ಪು ಸರ್ಕಲ್ ಅವಲಹಳ್ಳಿಯಿಂದ ಈಗ ಟೂ ಕಿಲೋಮೀಟರ್ಸ್ ಈ ಕಡೆ ಇದೀವಿ. ಬಸವನಗುಡಿ ಹೋಗೋ ರೋಡ್ಗೆ ಸುಮಾರು ಒಂದು ಹದಿಮೂರು.
ಕನಕಪುರ ರೋಡಿಗೆ ಹೋಗೋ ರೋಡಲ್ಲಿ ಇದ್ದೀನಿ ನಾನು.
ಯಾವ್ದು ಹೇಳಿ ಸರ್?
ಅದು ಕನಕಪುರ ರೋಡು ಮೇನ್ ರೋಡ್.
ಕನಕಪುರ ರೋಡಲ್ಲ? ಹಾಂ, ಕನಕಪುರ ರೋಡ್ ಕಡೆ. ಇವಾಗ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ, ಏನಾದರೂ ಮಾಡೋಣ. ಇವತ್ತು ಸಮಸ್ಯೆ ಆಯಿತು, ಬೆಲ್ಟ್ ಒಂದು ಕಟಾಗಿ ಹೋಗಿದೆ, ನೋಡೇ ಇಲ್ಲ ನಾನು. ಬಟ್ ನೋಡ್ತೀನಿ, ಇಲ್ಲೇ ಪಕ್ಕದಲ್ಲಿ ಒಂದು ಗ್ಯಾರೇಜ್ ಇದೆ, ಏನಾದರೂ ಯಾವ್ದಾದ್ರು ಒಂದು ಸರ್ವಿಸ್ ಸೆಂಟರ್ ಹೋಗೋ ತನಕ ಏನಾದರೂ ಆದರೆ ಒಳ್ಳೆಯದು, ಇಲ್ಲ ಅಂದರೆ ನೋಡ್ತೀನಿ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ, ಸಮಸ್ಯೆ. ನೋಡಿ ನಮ್ಮ ಹಣೆ ಬರ ಬೆಲ್ಟ್ ಈ ಥರ ಕಟ್ಟಿದ್ದೀನಿ, ಈಗ ಎಳ್ಕೊಂಡು ಹೋಗ್ಬೇಕಷ್ಟೇ. ಇವಾಗ ಏನಾದರೂ ಮಾಡಿ. ನಮ್ಮ ಇವರು ಪೋಟರಿಂದ ಸಂತೋಷ್ ಅಣ್ಣ ಬಂದಿದ್ದಾರೆ ಕಡೆ, ಅವರು ಕೇಳ್ತಾ ಇದ್ದಾರೆ ಇದನ್ನೆಲ್ಲ ಹೆಂಗ್ ಮಾಡೋದು, ಹೆಂಗ್ ತೊಗೊಂಡೋಗೋದು ಅಂತೇಳಿ. ಅವ್ರನ್ನ ಈ ಜುಗಾಡನ್ನ ತೋರಿಸ್ತಿದ್ದೀನಿ, ಏನಾದರೂ ಮಾಡಿ ಕಟ್ಕೊಂಡು ಹೋಗ್ಲೇಬೇಕು. ಈಗ ಟೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಹಾಂ ಓಕೆ, ಇದು ನಾನು ಆಮೇಲೆ ಮಾಡ್ಕೋತೀನಿ, ನಿಮ್ಮದು ಮೊದಲು ಫ್ರೀ ಮಾಡ್ತೀನಿ. ಹ್ಞೂ ಸಂತೋಷ್ ಅಂತೇಳಿ ತುಂಬ ಹೆಲ್ಪ್ ಮಾಡಿದ್ರು, thank you brother. ಹ್ಞೂ
ಬೇಕಿತ್ತ.
ಬಿ ಟಿ ಎಮ್ ಲೇಔಟ್ನಿಂದ ಜೆ ಸಿ ರೋಡ್ಗೆ ಇವಾಗ ಎಳ್ಕೊಂಡು ಬಂದಿವಿ ನೀವು ನೋಡ್ದಂಗೆ. ಇಲ್ಲಿಂದ ಇನ್ನು ರಿಪೇರಿ ಮಾಡಿಸ್ಬೇಕು, ಏನಾಗುತ್ತೋ ಗೊತ್ತಿಲ್ಲ, ಎಷ್ಟಾಗುತ್ತೋ ಏನು ಹೇಳ್ತೋ ಗೊತ್ತಿಲ್ಲ ಹೇಳ್ತಾರೋ ಗೊತ್ತಿಲ್ಲ. ಶೋರೂಮಲ್ಲಂತೂ ಐದು ಸಾವಿರ ಬೆಲ್ಟಿಗೆ, ಆಮೇಲೆ ಐದುನೂರು ಫಿಟ್ಟಿಂಗ್ ಚಾರ್ಜು, ಅವ್ರ ಸರ್ವಿಸ್ ಚಾರ್ಜ್ ಅಂತ ಈಗ ಹೊಸದಾಗಿ ಸರ್ವಿಸ್ ಚಾರ್ಜ್ ಮಾಡ್ತಾರೆ ಅವರು. ಮುಂಚೆಲ್ಲ ಫ್ರೀ ಆಗಿತ್ತು, ಬಟ್ ಇವಾಗ ಸರ್ವಿಸ್ ಚಾರ್ಜ್ ಮಾಡ್ತಾರೆ. ಅದಕ್ಕೋಸ್ಕರ ಜೆ ಸಿ ರೋಡಿಗೆ ತೊಗೊಂಡು ಬಂದಿದ್ದೀನಿ. ಜೆ ಸಿ ರೋಡಲ್ಲಿ ಎಷ್ಟು ಹೇಳ್ತಾರೋ ನೋಡ್ಬೇಕು, ಇನ್ನು ಶಾಪ್ ಓಪನ್ ಆಗಿಲ್ಲ. ನಿತಿನ್ ಬ್ರೋ, ಟೈಮ್ ಎಷ್ಟು ಇವಾಗ?
ಟೈಮು ಹತ್ತು ಕಾಲು.
ಹತ್ತು ಕಾಲ ಹತ್ತು ಕಾಲು ಇವಾಗ.
ಟೆನ್.
ಆಮೇಲೆ ಅಂಗಡಿ ಓಪನ್ ಆಗಿರ್ತವೆ, ಬಟ್ ಗ್ಯಾರೇಜ್ಗಳೆಲ್ಲ ಇನ್ನೊಂದು ಹತ್ತು ಹದಿನೈದು ನಿಮಿಷ, ಹತ್ತುವರೆ ಮೇಲೆ ಈ ಥರ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಹಾಂ, ರಿಪೇರಿ ಮಾಡಿಸ್ಬೇಕು. ಓಕೆ, ಪೋಟರಿಂದ ನಿತಿನ್ ಬ್ರದರು ತಗೊಂಡು ಬಂದರು. ನಾನು ಎಕ್ಸ್ಟ್ರಾ ಕೊಡೋಕೆ ಹೋದೆ, ಅವ್ರು ಎಕ್ಸ್ಟ್ರಾ ತೊಗೊಳಕ್ಕೂ ತಯಾರಿಲ್ಲ. ಯಾಕಂದ್ರೆ ನಿನ್ನೆ ಒಬ್ರು ಇದೇ ಥರ ಎಳ್ಕೊಂಡ್ ಬಂದಿದ್ದಕ್ಕೆ ಅವ್ರು ಎಕ್ಸ್ಟ್ರಾ ಕೇಳಿದವ್ರಿಗೆ ಎಕ್ಸ್ಟ್ರಾ ಕೊಟ್ಟೆ ನಾನು. ಬಟ್ ಇವ್ರಿಗೆ ನಾನು ಕೊಡ್ತೀನಂದ್ರು ಬ್ಯಾಡ ಅಂತಿದ್ದಾರೆ. ಅದಕ್ಕೋಸ್ಕರ ಓಕೆ ಇರಲಿ, ನಾನು ಇದೇ ಥರ ಬೇರೆಯವ್ರಿಗೆ ಮಾಡ್ತೀನಿ, ಅದಕ್ಕೋಸ್ಕರ ನನಗೂ ಈ ಥರ ಇವ್ರಿಗೆ ಸಿಕ್ಕಿದ್ದು. ಯಾರು ಎಕ್ಸ್ಟ್ರಾ ಕೊಟ್ಟರೆ ನಾನು ಬೇಡ ಅಂತ ಹೇಳ್ತೇನೆ. ಅದಕ್ಕೆ okay, thank you bro. Okay, ಹಾಂ.
ಹಾಂ, ಸ್ವಲ್ಪ ದೂರ ಆಯಿತು, ತಳ್ಕೊಂಡು ಬಂದೆ. ಜೆ ಸಿ ರೋಡಿಗೆ ಬಂದೆ. ಒಂಚೂರು ಅವರು ಆ ಕಡೆ ಒನ್ ವೇ ಇದ್ದಿದ್ದಕ್ಕೆ ಸ್ವಲ್ಪ ದೂರ ಬಿಟ್ಟು ಹೋದರು. ಒಂದು ಹಾಫ್ ಕಿಲೋಮೀಟ್ರ್ ತಳ್ಳಬೇಕಾಯ್ತು. ಓಕೆ, ಪರವಾಗಿಲ್ಲ, ಇವೆಲ್ಲ ಸರ್ವೇ ಸಾಮಾನ್ಯ ಆಗ್ತಾ ಇರ್ತವೆ. ಹೂಫ್, ನೋಡೋಣ, ಒಳ್ಳೆ ಜೆನ್ಯೂನ್ ಯಾರ ಹತ್ರ ಸಿಗ್ತದೋ ನೋಡಿ ಹಾಕಬೇಕು. ಒಳ್ಳೆ ಬೆಲ್ಟ್ಗಳು ಎಲ್ಲಿ ಸಿಗ್ತಾವೋ ಗೊತ್ತಿಲ್ಲ, ತುಂಬ ಅಂಗಡಿಗಳು ತುಂಬ ಇದೆ ಇಲ್ಲಿ. ಯಾರ ಹತ್ರ ಒಂದು ಒಳ್ಳೆ ಸಿಗುತ್ತೋ ಅವ್ರ ಹತ್ರ ಹಾಂ ಬೈ ಮಾಡೋಣ. ಜೆ ಸಿ ರೋಡಲ್ಲಿ ಬಂದಿದ್ದೆ, ಎಲ್ಲ ಕಡೆ ಬೆಲ್ಟ್ ಕೇಳಿದೆ. ಅವರು ಒಂದು ಕಡೆ ಸಾವಿರದ ಇನ್ನೂರು, ಇನ್ನೊಂದು ಕಡೆ ಎರಡು ಸಾವಿರದ ಇನ್ನೂರು, ಇನ್ನೊಂದು ಕಡೆ ಹದಿನಾಲ್ಕು ನೂರು, ಈ ಥರ ಎಲ್ಲ ಬೇರೆ ಬೇರೆ ಥರ ರೇಟ್ಗಳು ಹೇಳ್ತಿದ್ದಾರೆ. ಇಲ್ಲೊಂದು ಅಂಗಡಿಯಲ್ಲಿ ಬಂದಿದ್ದೀನಿ,
J M P auto.
J M auto series ಅಂತೇಳಿ, ಉತ್ತಮ್ ಬೈ ಅವ್ರ ಹತ್ರ ಬಂದಿದ್ದೀನಿ. ನೋಡೋಣ, ಒಳ್ಳೆ ಚೆನ್ನಾಗಿರೋ ಬೆಲ್ಟು ಕಡಿಮೆಲ್ಲ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಅದಕ್ಕೋಸ್ಕರ ತಗೊಳ್ತಿದ್ದೀನಿ. ಹೆಂಗೆ ಬರುತ್ತೋ ನೋಡೋಣ. ಅವರು ಚೆನ್ನಾಗಿ ಬರುತ್ತೆ ತಗೊಳ್ಳಿ, ಎಲ್ಲ ಒಂದೇ ಪ್ರೈಸ್ ಮಾತ್ರ ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳಿದ್ದಾರೆ. ಓಕೆ, ಇದೊಂದ್ಸಲ ಹಾಕಿ ಟ್ರೈ ಮಾಡ್ತೀನಿ. ಯಾಕಂದರೆ ಸಾವಿರದ ಇನ್ನೂರಂತೆ, ಸಾವಿರದ ಇನ್ನೂರಿಗೆ ಓಕೆ. ವಾರಂಟಿ ಅಂತೇಳಿ ಕೂತ್ರೆ ಇವಾಗ ಏನಾಗುತ್ತೆ, ಒನ್ ವೀಕ್ ಬಿಡಬೇಕು ಸ್ಕೂಟ್ರಲ್ಲೇ, ಅಪ್ರೂವಲ್ ಸಿಗಬೇಕು, ಆಮೇಲೆ ವಿಡಿಯೋ ಮಾಡಿ ಹಾಕಬೇಕು, ಅದು ಇದು ಅಂತ ಹೇಳ್ಬಿಟ್ಟು ಒಂದು ವಾರ ಮಾ ಒಂದು ವಾರ ಮಾಡ್ತಾರೆ. ಅದಕ್ಕೋಸ್ಕರ ಹಾಕಿಸ್ತಾ ಇದ್ದೀನಿ. ಓಕೆ,
ब्रेक पैड भी चलेगा तुम्हारा।
क्या भैया
ब्रेक पैड।
मैं उठा नहीं आनंद वाला
ब्रेक पैड एक भारी है एक हल्का है ना भैया? क्यों?
छोटा था ना वो पीछे का बाजू ले लूँ।
हाँ हाँ
तुमने स्किन को नहीं, ये देखो ये छोटा
हाँ ओके
दोनों का ले लो, ये बड़ा इसलिए हल्का पड़ेगा।
ओके.
ಇವಾಗ ಅದನ್ನ ಎತ್ಕೊಂಡು
ಬ್ರೇಕ್ ಪ್ಯಾಡ್ ಒಂದು ಹಾಕ್ಸ್ಬೇಕು ಇವಾಗ. ಬ್ರೇಕ್ ಪ್ಯಾಡ್ ಎರಡೂ ಹೋಗಿದೆ ಅಂತೆ, ಅದಕ್ಕೋಸ್ಕರ ಬ್ರೇಕ್ ಪ್ಯಾಡು ಹಾಕ್ಸಿದ್ದೀನಿ. ಇದು ಒಳ್ಳೆ ಇವತ್ತು ತಲೆನೋವು ಖರ್ಚೇ ಆಗೋಯ್ತು ಮರೆ. ಒಳ್ಳೆ ಹಿಂದೆ ಮುಂದೆ ಎರಡು ಬ್ರೇಕ್ ಪ್ಯಾಡ್ ಹಾಕ್ಸಿದ್ದೀನಿ, ಎರಡು ಹೋಗಿದೆ ಅಂತ ಹೇಳಿದ್ರು ಮೇಸ್ತ್ರಿ. ಅದಕ್ಕೋಸ್ಕರ ಎರಡು ಇವಾಗಲೇ ಮಾಡಿಸ್ಬಿಡ್ತಿದ್ದೀನಿ. ಮತ್ತೆ ಹಚ್ಚೋದು ಮತ್ತೆ ಇದು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದೇ ಸಲ ಮಾಡಿಸ್ತಿದ್ದೀನಿ. ಓಕೆ, ಇಲ್ಲಿ ನೀವು ಜೆ ಸಿ ರೋಡಿಗೆ ಬಂದರೆ ತರಕಾರಿ, ಆಮೇಲೆ ಬೈಕ್ ಆಕ್ಸೆಸರೀಸು, ಕಾರ್ ಪಾರ್ಟ್ಸು, ಆಮೇಲೆ ಸೀಟ್ ಕವರು, ಈ ಥರದ್ದೆಲ್ಲ ಮಾಡೋದು ಎಲ್ಲ ಥರದ್ದು ಇಲ್ಲಿ ಸಿಗುತ್ತೆ. ನೀವು ನೋಡ್ಬೋದು ಎದುರುಗಡೆ ಇಲ್ಲಿ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟು, ಈ ಥರದ್ದೆಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ಗಳು ಅವು ಇವೆಲ್ಲ. ಗಾಡಿ ಎಲ್ಲ ರಿಪೇರಿ ಆಯಿತು. ಈಗ ಇಲ್ಲಿಂದ ಹೋಗೋದು. ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಮಾಡಿ ಕೊಟ್ಟರು ರಿಪೇರಿ ಎಲ್ಲ ಡನ್. ಇವಾಗ ಡ್ಯೂಟಿ ಸ್ಟಾರ್ಟ್ ಮಾಡೋದು.